Hi friends, welcome back to my channel. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇನಪ್ಪ ಅಂತಂದರೆ, ಸಾರಿ ಬಿಸ್ನೆಸ್ ನಾನು ಶುರು ಮಾಡಿದಾಗಿಂದನೂ, ಸಾರಿ ಬಿಸ್ನೆಸ್ನ ನಾನು ವಿಡಿಯೋ ಯಾವಾಗಿಂದ ಹಾಕಿದ್ದೀನಿ ಅಲ್ಲಿಂದ ತುಂಬ ಕಮೆಂಟ್ಸು, ತುಂಬಾ ಎನ್ಕ್ವೈರೀಸ್ ಬರ್ತಾ ಇರೋದು. ನನಗೆ ಸಾರಿ ಬೈ ಮಾಡೋರು ಕಸ್ಟಮರ್ ಅಲ್ಲ, ಜಾಸ್ತಿ ಬರ್ತಾ ಇರೋದು ಎನ್ಕ್ವೈರೀಸ್. ನಾನು ಕೂಡ ಬಿಸ್ನೆಸ್ನ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ, ಹೇಗೆಲ್ಲ ಮಾಡಬೇಕು, ಎಲ್ಲಿಂದ ಸಾರಿ ಬೈ ಮಾಡಬೇಕು, ಹಾಗೆ ಪೇಮೆಂಟ್ ಮೆಥಡ್ನೆಲ್ಲ ಯಾವ ರೀತಿ ಇಟ್ಕೊಳ್ಬೇಕು, ಇದೇ ಥರ ಕಮೆಂಟ್ಸ್ ತುಂಬ ಜನ ಕೇಳ್ತಾ ಇದ್ರು. ಸೊ ಅವ್ರಿಗೆಲ್ಲ ಇರೋ ಡೌಟ್ಗಳನ್ನು ನಾನು ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಕೊಡೋದಕ್ಕೆ ಆಗ್ತಾ ಇಲ್ಲ ಇತ್ತೀಚೆಗೆ. Because ಮೊದಲೆಲ್ಲ ಕೂಡ ಈವನ್ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರು. ಒಬ್ಬೊಬ್ಬರಿಗೆ ಮಾತಾಡಲಿಕ್ಕೆ ಒಂದು ಹಾಫ್ ಆನ್ ಅವರ್ ತೊಗೊಳ್ತಾ ಇತ್ತು. Because ಏನು ಅಂದರೆ ಅವ್ರಿಗೆ ಎಲ್ಲ ಡೀಟೇಲು ಬೇಕಾಗುತ್ತೆ. ಸುಮ್ಮನೆ ಒಂದು 5 ನಿಮಿಷದಲ್ಲಿ ನಾನು ಬೇಕಾಬಿಟ್ಟು ಹೇಳಲಿಕ್ಕಾಗಲ್ಲ. ಆ್ಯಂಡ್ ನಾನು ಆ ರೀತಿ ನಾನು ಸಪೋರ್ಟಿವ್ ಅಲ್ಲ. ಯಾರೇ ಮಾಡ್ತೀನಿ ಅಂದರೂ ಕೂಡ ಸಪೋರ್ಟಿವ್ ಆಗಿ ನೀವು ಮಾಡಿ, ಇದರಿಂದ ಒಳ್ಳೆಯದೇ ಆಗುತ್ತೆ ಅಂತ ಅವ್ರಿಗೆ ಎನ್ಕರೇಜ್ ಮಾಡ್ತೀನಿ ಹೊರತು ಡಿಸ್ಕರೇಜ್ ಮಾಡೋದಿಲ್ಲ. ಆ್ಯಂಡ್ ಅವರು ಮಾಡಿಬಿಟ್ರೆ ಅವರು ಗ್ರೋ ಆಗ್ತಾರೆ, ಅವರು ಸಕ್ಸಸ್ ಕಾಣ್ತಾರೆ, ನಾನು ಕಾಣಲ್ಲ ಅನ್ನೋ ಒಂದು ಯಾವುದೇ ರೀತಿಯಾದಂಥ ಜಲಸು ಫೀಲಿಂಗು ನನ್ನ ಹತ್ರ ಇಲ್ಲ. ಸೊ ಯಾರಾದರೂ ಮಾಡ್ತೀನಿ ಅಂತ ಕೇಳಿದರೆ ನನ್ನ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅವ್ರ ಡೌಟ್ಸ್ ಏನಿರುತ್ತೋ ಅದಕ್ಕೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬ ಜನ ಅದ್ರ ಬಗ್ಗೆ ಪರ್ಸ್ನಲಿ ನನಗೆ ವಾಟ್ಸಪ್ ಮೆಸೇಜ್ ಮಾಡೋದಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಆಗೋದಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನನ್ನ ನಂಬರ್ ತೊಗೊಂಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಎಲ್ಲದೂ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರೆಲ್ರಿಗೂ ಕೂಡ ಯೂಸ್ ಆಗಲಿ ಅಂತ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಒಂದು ಸಾರಿ ಕ್ಲಾರಿಟಿ ಆಗಿಬಿಡುತ್ತೆ. ಇನ್ನು ಯಾರಿಗಾದರೂ ಡೌಟ್ಸ್ ಇದ್ದರೆ ಅವರು ಕೂಡ ವಿಡಿಯೋ ನೋಡಿಬಿಟ್ಟು ತಾವು ಕೂಡ ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಶುರು ಮಾಡೋದಕ್ಕೂ ಮುಂಚೆ ಇದೆಲ್ಲ ಯಾಕೆ ನಾನು ಪೀಠಿಕೆ ಹಾಕ್ತಾ ಇದ್ದೀನಿ ಅಂದರೆ, ಇವರೆಲ್ಲರದು ಕೂಡ ಆ ಲಿಸ್ಟಲ್ಲಿ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಪೀಠಿಕೆ ಹಾಕಿದ್ದೀನಿ ಡೈರೆಕ್ಟ್ ಮ್ಯಾಟರ್ಗೆ ಬರೋದ್ರ ಬದಲಾಗಿ. ಸೊ ಯಾರು ಕೂಡ ತಪ್ಪಾಗಿ ಭಾವಿಸ್ಬೇಡಿ. ಸೊ ಬನ್ನಿ, ಇವಾಗ ನಾನು ಆ ಬಿಸ್ನೆಸ್ ಬಗ್ಗೆ ಶುರು ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಳ್ತಾರೋ ಅವ್ರಿಗೆಲ್ಲ ಆಲ್ the best ಅಂತಲೇ ಹೇಳ್ತೀನಿ. ಯಾಕೆ ಟ್ರೆಂಡಿಂಗಲ್ಲಿ ನಡೀತಾ ಇದೆ, ಇವಾಗ ಏನು ರನ್ ಆಗ್ತಾ ಇದೆನೋ ಅದಕ್ಕೆ ನಮ್ಮ ಪ್ರಯತ್ನ ಕೂಡ ಸ್ವಲ್ಪ ಇತ್ತು ಅಂತಂದರೆ, ಸ್ವಲ್ಪ ಅಲ್ಲ, ಈಗ ಯಾವುದೇ ಒಂದು ಕೆಲಸ ನಾವು ಕೈ ಹಾಕ್ತೀವಿ ಅಂತಂದರೆ ಅದರಿಂದ ಪ್ರೀ ಪ್ಲ್ಯಾನ್ ಬೇಕು. First of all pre plan ಬೇಕು. ಆ ಪ್ರೀ ಪ್ಲ್ಯಾನ್ ಇತ್ತು ಅಂತಂದರೆ ಅದ್ರ ನೆಕ್ಸ್ಟು ನಮ್ಮ ಎಫರ್ಟ್ಸ್ ಕೂಡ ಇರಬೇಕು. ಎಫರ್ಟ್ ಆಗಿದ ನಂತರ ನಮ್ಮ ಒಂದು ಎನರ್ಜಿ ಹೇಗಿರಬೇಕು ಅಂತಂದರೆ, ಫಸ್ಟು ನಾವು ಯಾವಾಗ ಶುರು ಮಾಡ್ಕೋತೀವಲ್ವ ಅವಾಗ ಏನು ಎನರ್ಜಿ ಇರುತ್ತೋ ಅದೇ ಎನರ್ಜಿ ಕೊನೆವರೆಗೂ ಇರಬೇಕು. ನಾವು ಸಕ್ಸಸ್ ಆದರೂ ಕೂಡ ನಮ್ಮ ಹತ್ರ ಆ ಎನರ್ಜಿ ಕಂಪ್ಲೀಟಾಗಿ ಯಾವಾಗಲೂ ಒಂದೇ ರೀತಿನಲ್ಲಿ ಇರಬೇಕು. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತು ಶುರು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ತೀರಿ, ನಾಳೆ ದಿನ ಇನ್ನೂ ಒಂದು ಏನೋ ವಿಚಾರ ಮಾಡ್ತೀರಿ, ಏನೋ ಒಂದು ಥಾಟ್ ತಲೆಯಲ್ಲಿ ಬರುತ್ತೆ. ಒಂದು ವೇಳೆ ನಾನೇನಾದರೂ ಇದರಲ್ಲಿ ಬಿಸ್ನೆಸ್ಸಲ್ಲಿ ಗ್ರೋ ಆಗಲಿಲ್ಲ ಅಂದರೆ ಹೇಗೆ ಅಂತನಾದರೂ ನಿಮ್ಮ ಮೈಂಡಲ್ಲಿ ಬರ್ಬೋದು. ಅಥವಾ ಚೆನ್ನಾಗಿ ನಡೀತಾ ಇದೆ ಅಂತ ಅಂದಾಗೂ ಕೂಡ ಯಾರಾದರೂ ಏನಾದರೂ ಅಂದರೆ ಹೇಗೆ, ನನ್ನ ಕೈಯಿಂದ ಇದು ಸಾಧ್ಯನಾ, ನಾನು ಇದನ್ನು ಮಾಡ್ತೀನಾ, ಈ ಥರ ಡೌಟ್ಸ್ ಎಲ್ಲ ತುಂಬ ಜನಕ್ಕೆ ಬರುತ್ತೆ. ಸೊ ಫಸ್ಟ್ ಏನು ಮಾಡಿರಿ, ನೀವು ನಿಮ್ಮಷ್ಟಕ್ಕೆ ನೀವೇ ಎನರ್ಜಿಯನ್ನು ತಗೊಳ್ಳಿ. ಯಾರು ಬಂದು ಹೇಳಿದ್ರು ಕೂಡ ಅದರಿಂದ ನಿಮ್ಮನ್ನು ಮೋಟಿವ್ ಮಾಡೋಕ್ಕೆ ಆಗೋದಿಲ್ಲ. ನಿಮಗೆ ನೀವೇ ಮೋಟಿವ್ ಆಗಬೇಕು, ನಿಮಗೆ ನೀವೇ ಇನ್ಸ್ಪೈರ್ ಆಗಬೇಕು. ಸೊ ಇವಾಗ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ನೀವು ಮಾಡಿ ಅಂತ ಹೇಳಿದ ಕೂಡಲೇ ಸಡನ್ನಾಗಿ ಮಾಡಿದರೆ ಅಲ್ಲ, ನೀವು ಫಸ್ಟು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಬೇಕು, ನಾನೀಗ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಅಷ್ಟೇ, ನನ್ನ ಕಡೆಯಿಂದ ಮಾಡೋ ಎಬಿಲಿಟಿ ಇದೆ, ಸೊ ನಾನೇನೇ ಮಾಡಲಿ ನನ್ನ ಕೈಯಿಂದ ಆಗುತ್ತೆ ಅದು, ನಾನು ಅದನ್ನು ಒಳ್ಳೆ ರೀತಿಯಲ್ಲಿ ತೊಗೊಂಡು ಹೋಗ್ತೀನಿ ಅನ್ನೋ ಒಂದು ನಂಬಿಕೆ, ಟ್ರಸ್ಟ್ ನಿಮ್ಮ ಹತ್ರನೇ ಬರಬೇಕದು. ಸೊ ಅದನ್ನು ನಾವು ತುಂಬೋದಿಕ್ಕೋದ್ರೆ ಅದು ತಲೆನಲ್ಲಿ ಹೋಗೋದಿಲ್ಲ. ಫಸ್ಟ್ ಯಾವುದೇ ವಿಷಯ ಆಗಿರ್ಬೋದು, ನಮಗೆ ನಾವೇನೇ ದಾರಿ, ನಮಗೆ ನಾವೇ ಗುರು ಆಗಬೇಕು ಅಂದಾಗ ಮಾತ್ರ ನಾವು ಮಾಡೋ ಕೆಲಸದಲ್ಲಿ ನಾವು ಸಂಪೂರ್ಣವಾದಂಥ ಡೆಡಿಕೇಶನ್ನ ತೋರಿಸೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕೂಡ ಇನ್ನೊಬ್ರು ಸಪೋರ್ಟ್ ಬೇಕಾಗುತ್ತೆ, ಇನ್ನೊಬ್ರು ನಿಮಗೆ ಗುರು ಆಗಬೇಕಾಗುತ್ತೆ, ಇನ್ನೊಬ್ರು ಹೇಳಿದಾಗೆ ನೀವು ಮಾಡ್ತಾ ಹೋಗ್ತೀರಿ. ಅದ್ರ ಬದಲಾಗಿ ನಿಮಗೆ ನೀವೇ ಗುರು ಆಗ್ರಿ. ಫಸ್ಟು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀರಿ ಅಂದಮೇಲೆ ಅದಕ್ಕೆ ತಕ್ಕ ಹಾಗೆ ಎನರ್ಜಿಯನ್ನು ಬೂಸ್ಟ್ ಮಾಡ್ಕೊಳ್ಳಿ ನಿಮ್ಮ ಮೈಂಡ್ಗೆ, ನಿಮಗೆ ನೀವೇನೇ. ಸೊ ನನ್ನ ಎನರ್ಜಿ ನನಗೆ ಗೊತ್ತು, ಸೊ ಯಾರೋ ಏನೋ ಬಂದು ನಿನ್ನಿಂದ ಇದು ಆಗಲ್ಲ, ಮಾಡೋಕೆ ಹೋಗ್ಬೇಡ ಅಂತ ಹೇಳಿದ್ರು ಕೂಡ ಸೊ ಅವ್ರು ಹೇಳ್ತಾರೆ ಅಂತ ನಾವು ಡಿಸ್ಕರೇಜ್ ಆಗಬಾರ್ದು. ಸೊ ಅವ್ರಿಗೇನು ಗೊತ್ತು ನನ್ನ ಎನರ್ಜಿ ಬಗ್ಗೆ, ನನಗೆ ಗೊತ್ತು ನನ್ನ ಎನರ್ಜಿ ಏನು, ನಾನು ಏನು ಮಾಡಬಲ್ಲೆ ಅಂತ ನನಗೆ ಗೊತ್ತು, ನಾನು ಮಾಡ್ತೀನಿ. ಅವ್ರು ಹೇಳ್ತಾರೆ ಅಂತ ನಾನೇ ಅದನ್ನು ಮಾಡದೆ ಬಿಡಬೇಕು ಅನ್ನೋ ಎನರ್ಜಿಯನ್ನು ನೀವು ತಗೊಳ್ಬೇಕು. ಸೊ ನನ್ನ ಹತ್ರ ಎಬಿಲಿಟಿ ಇದೆ, ಸೊ ನಾನು ಅದನ್ನು ಮಾಡಬಲ್ಲೆ ಅನ್ನೋ ಒಂದು ಥಾಟ್ ನಿಮ್ಮ ಹತ್ರ ಬರಬೇಕು. ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಒಂದು ಎಫರ್ಟ್ನ ಹಾಕಬೇಕು ಅಂತಂದರೆ, ಬೇರೆ ಯಾರೇ ಬಂದು ನಿಮ್ಮನ್ನು ಡೈವರ್ಟ್ ಮಾಡಿದರೂ ಕೂಡ ಆ ಕಡೆ ಡೈವರ್ಟ್ ಆಗಬಾರ್ದು ಆ ರೀತಿನಲ್ಲಿ. ಈಗ ನಾನು ನಿಮಗೆ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೂ ಕೂಡ ಸೊ ಮಾಡಿ ಅಂತಲೇ ಹೇಳ್ತೀನಿ ನಾನು. ಯಾಕೆಂತಂದರೆ ಈಗ ನನ್ನ ಎನರ್ಜಿ ನನಗೆ ಗೊತ್ತು, ನಾನು ಏನಾದರೂ ಮಾಡ್ತೀನಿ ಅನ್ನೋ ಭರವಸೆ ನನಗಿದೆ. ಸೊ ಅದಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದೀನಿ. ಸೊ ನನಗೆ ಇದ್ದ ಥರನೇ ನಿಮಗೆ ಇದೆ ಅಂತ ನಾನು ಹೇಳಲಿಕ್ಕಾಗಲ್ಲ, ಎಲ್ರದ್ದು ಒಂದೇ ಥರ ಥಾಟ್ ಇರೋದಿಲ್ಲ. ಆದರೆ ನಿಮ್ಮ ಹತ್ರ ಇದ್ದೇ ಇರುತ್ತೆ ಆ ಥಾಟ್, ಅದು ಒಂದು ಎನರ್ಜಿ ಇದ್ದೇ ಇರುತ್ತೆ, ಬಟ್ ನಿಮಗೆ ಯೂಸ್ ಮಾಡ್ಕೊಳ್ಳೋದು ಗೊತ್ತಿರಲ್ಲ. ಗೊತ್ತಿರಲ್ಲ ಅಂತ ಅಂದಾಗ ನೀವೇನು ಮಾಡ್ತೀರಿ, ಈ ರೀತಿ ಡೈವರ್ಟ್ ಆಗ್ತಾ ಇರ್ತೀರಿ. ನೀವೇನು ಯಾರಾದರೂ ಬಂದು ಅಂದರೆ ಏನು, ಅಥವಾ ನನ್ನಿಂದ ಆಗುತ್ತೋ ಇಲ್ವೋ, ಅಥವಾ ನಾಳೆ ಇದೆಲ್ಲ ನಡೆಯುತ್ತೋ ಇಲ್ವೋ, ಈ ಥರ ನೆಗೆಟಿವ್ ಥಾಟ್ ಬಂದೇ ಬರುತ್ತೆ. ಫಸ್ಟ್ ನೆಗೆಟಿವ್ನ ಯೋಚನೆ ಮಾಡಿಕೊಂಡೆ ಪಾಸಿಟಿವ್ ಸೈಡು ಹೋಗ್ಬೇಕಾಗತ್ತೆ. ನಿಜ ಹೇಳಬೇಕು ಅಂತಂದರೆ ಒಂದು ವೇಳೆ ನೆಗೆಟಿವ್ ಆದರೆ ಅದಕ್ಕೆ ಅಲ್ಟರ್ನೇಟ್ ಆಗಿ ನಮಗೆ ಇನ್ನೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ.
ಸೊ ಯಾರೂ ಕೂಡ ಬೇಜಾರು ಮಾಡ್ಕೋಬಾರ್ದು ಅಥವಾ ಯಾರೂ ಕೂಡ ಅದಕ್ಕೆ ಸೋತು ಹೋಗ್ಬಾರ್ದು. ಒಂದು ದಾರಿ ಮುಚ್ಚೋಗಿದೆ ಅಂದರೆ ಇನ್ನೊಂದು ದಾರಿ ಓಪನ್ ಇದ್ದೇ ಇರುತ್ತೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಸೊ ಅದಕ್ಕೋಸ್ಕರ ಧೈರ್ಯದಿಂದ ನೀವು ನಿಮಗೆ ನೀವೇ ಸ್ಫೂರ್ತಿಯಾಗಿ ಬರಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್. ಇದನ್ನು ಮಾತ್ರ ನಾನು ಹೇಳಬಲ್ಲೆ ನಿಮಗೆ. ಸೊ ಯಾರೇ ಮಾಡಬೇಕು ಅಂತ ಥಾಟ್ ಬಂತು ಅಂದರೆ ಹೇಗೆ ಮಾಡಬೇಕು, ಏನು ಮಾಡಬೇಕು, ಎಲ್ಲಿಂದ ತರಬೇಕು, ಅಥವಾ ಇದರಿಂದ ಹೇಗೆ ನಾವು ಬೆಳೆಯೋದು ಅಂತೆಲ್ಲ ನಿಮ್ಮ ಥಾಟ್ ಇತ್ತು ಅಂತಂದರೆ, ಸೊ ಫಸ್ಟು ಡಿಸೈಡ್ ಮಾಡ್ಕೊಳ್ಳಿ, ಫಸ್ಟು ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದ ನಂತರ ನೆಕ್ಸ್ಟ್ ಸ್ಟೆಪ್ ಇರೋದೇ ನಿಮಗೆ ಆ ಬಿಸ್ನೆಸ್ನ ಒಂದು ಒಳ್ಳೆ ದಿನ ಅಥವಾ ಒಂದು ಒಳ್ಳೆ ಟೈಮ್ಗೆ ಯಾವುದೇ ಆಗಿರ್ಬೋದು, ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಒಳ್ಳೇದಕ್ಕೆ ಕೈ ಹಾಕಿದಾಗ, ಒಳ್ಳೆ ದಾರಿನಲ್ಲಿ ನಡೀತಾ ಇರುವಾಗ ಅದನ್ನು ಒಂದು ನಂಬಿಕೆಯಿಂದ ಅದು ಯಾವುದೇ ದಿನ ಮಾಡಿದರೂ ಕೂಡ ಅದು ಒಳ್ಳೆಯದೇ ಆಗುತ್ತೆ. ಅಥವಾ ಅದೆಲ್ಲ ಥಾಟ್ನು ನೆಗೆಟಿವ್ ಆಗಿ ಇಟ್ಕೊಂಡು ಅಥವಾ ಅದರಿಂದ ಕೆಟ್ಟದಾಗುತ್ತೋ ಏನಾಗುತ್ತೋ ಅಂತ ಒಂಥರ ಇದರಿಂದ ಇಟ್ಕೊಂಡು ನೆಗೆಟಿವ್ ಥಿಂಕ್ ಇಟ್ಕೊಂಡು ನೀವು ಎಂಥ ಒಳ್ಳೆ ದಿನ ಶುರು ಮಾಡಿದರೂ ಕೂಡ ಅದರಿಂದ ನೆಗೆಟಿವ್ ಆಗಿಯೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ದಯವಿಟ್ಟು ಅದನ್ನು ಯಾರೂ ಮಾಡ್ಕೋಬೇಡಿ. ನೀವು ಅದು ಯಾವತ್ತೇ ಕೆಟ್ಟ ದಿನ ಇದ್ದರೂ ಕೂಡ ಪರವಾಗಿಲ್ಲ, ಕೆಟ್ಟ ಟೈಮ್ ಇದ್ದರೂ ಪರವಾಗಿಲ್ಲ, ಆ ಟೈಮಲ್ಲಿ ನೀವು ಒಳ್ಳೆ ಥಾಟ್ ಇಟ್ಕೊಂಡು ಮಾಡಿದರೆ ಅದು ಸಕ್ಸಸ್ಸೇ ಆಗುತ್ತೆ. ಸೊ ಮೈಂಡ್ ಏನಿದೆ ಅಲ್ವಾ, ಈ ಮೈಂಡ್ ಅನ್ನೋದೇ ನಮಗೆ ಮಿರರ್. ಸೊ ಅದಕ್ಕೋಸ್ಕರ ಮನುಷ್ಯನ ಮನಸ್ಸು ಕನ್ನಡಿ ಅಂತೆ ಅಂತ ಹೇಳ್ತಾರಲ್ವ, ಆ ರೀತಿ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ಫಸ್ಟು ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ, ಅದಕ್ಕೆ ತಕ್ಕ ಹಾಗೆ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದಾಯ್ತಾ? ಇದಾಗಿದ ನಂತರ ನಾನು ಮಾಡಿರೋದನ್ನು ನಿಮಗೆ ಹೇಳ್ತಾ ಇದ್ದೀನಿ, ನಾನು ಮಾಡಿರೋದನ್ನೇ ನಿಮಗೆ ದಾರಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ನಾನು ಹೇಳ್ತಾ ಇಲ್ಲ. ಫಸ್ಟು ನನಗೆ ಇನ್ಸ್ಟಾಗ್ರಾಮ್ ಪೇಜ್ ಒಂದು ಇತ್ತು, ಜಸ್ಟ್ ಡೈಲಿ ಲಾಗ್ ಥರ ಇತ್ತು. ಯೂಟ್ಯೂಬ್ ಹೇಗೆ ಲಾಗ್ಸ್ ಇದೆನೋ ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಇತ್ತು. ಸೊ ಅದರಲ್ಲಿ ಇನ್ನೂ ಒಂದು ಪೇಜ್ನ ನಾನು ಓಪನ್ ಮಾಡಿದೆ, ಒಂದು ಕಲೆಕ್ಷನ್ ಅಂತ ಹೇಳ್ಬಿಟ್ಟು. ಕಲೆಕ್ಷನ್ ಅಂತನಾದರೂ, ಒಂದು ಗ್ಯಾಲರಿ ಅಂತನಾದರೂ, ಫ್ಯಾಷನ್ ಅಂತನಾದರೂ ಯಾವುದಾದ್ರೂ ಒಂದು ನೇಮ್ ಕೊಟ್ಬಿಟ್ಟು ಶುರು ಮಾಡ್ಕೋಬೋದು, ಅದಕ್ಕೆ ಒಂದು ಲೋಗೋ ಕೊಟ್ಕೋಬೋದು. ಈ ರೀತಿ ಒಂದು ಹೊಸ ಪೇಜ್ನ ಶುರು ಮಾಡಿಕೊಂಡೆ ನಾನು. ಸೊ ಆಲ್ಮೋಸ್ಟು ಒಂದು ಪೇಜ್ನ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ನ ಓಪನ್ ಮಾಡಬೇಕು ಅಂತಂದರೆ ಏನೆಲ್ಲ ಪ್ರೊಸೀಜರ್ ಇದೆ ಅಂತ ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ತುಂಬ ಜನ ಹೇಳ್ಕೊಡ್ತಾರೆ, ಅದನ್ನ ನೋಡಿ ತಿಳ್ಕೊಳ್ಳಿ. ಆದಷ್ಟು ನನಗೆ ಅದನ್ನೆಲ್ಲ ಹೇಳ್ಕೋತ ಕೂಡ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ. ಸೊ ಒಂದು ಪೇಜ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದ ಆಗಿದ ನಂತರ ಏನು ಮಾಡಿ, ಅದರಲ್ಲಿ ಫಸ್ಟು ಒಂದಿನ ಒಳ್ಳೆ ಒಂದು ಸಾಂಗ್ ಮುಖಾಂತರ, ಎಲ್ರಿಗೂ ಅದು ಫೇವ್ರೆಟ್ ಅಂತಲೇ ಹೇಳ್ಬೋದು, ಅದರಿಂದನೇ ಎಲ್ಲರೂ ಸಕ್ಸಸ್ ಆಗ್ತಾ ಇದ್ದಾರೆ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಅಂತ ಹೇಳೋ ಒಂದು ಸೂರ್ಯವಂಶ ಫಿಲ್ಮ್ದು ಸಾಂಗು, ಅಲ್ಲಿಂದಾನೇ ಶುರು ಆಗುತ್ತೆ ಎಲ್ಲರ ಒಂದು ಬಿಸ್ನೆಸ್ ಜರ್ನಿ ಅಥವಾ ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಸೊ ಆ ಸಾಂಗಿಗೆ ನೀವು ನಿಮ್ಮ ಜರ್ನಿಯನ್ನು ಶುರು ಮಾಡ್ಕೊಳ್ಳಿ. ಹಾಗಿದ್ರೆ ಜರ್ನಿ ಶುರು ಮಾಡ್ಕೊಳ್ಳಿ ಅಂತ ಹೇಳಿದ್ರಿ, ಹಾಗೆ ಈ ಬಟ್ಟೆಗಳನ್ನೆಲ್ಲ ಎಲ್ಲಿಂದ ತರೋದು ಅಂತ ಅಂದರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿನೇ ತುಂಬ ಜನ ಹೋಲ್ಸೇಲರ್ ಇದ್ದಾರೆ. ಹೋಲ್ಸೇಲರು ಸಡನ್ನಾಗಿ ಎಲ್ರಿಗೂ ಗೊತ್ತಾಗೋದಿಲ್ಲ. ಕೆಲವೊಂದಿಷ್ಟು ಚೆಕ್ ಮಾಡಿ, ಹೋಲ್ಸೇಲ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ಶಾಪ್ ಅಂತ ಹೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಸಾಕಷ್ಟು ಸಿಗುತ್ತೆ, ಸಾಕಷ್ಟು ಜನರದ್ದು ಗೊತ್ತಾಗುತ್ತೆ. ಅಲ್ಲಿ ಸ್ವಲ್ಪ ನಮಗೆ ಏನಂದರೆ, ನಾವು ಚೆಕ್ ಮಾಡುವಾಗ ಯಾವುದು ಫೇಕ್ ಇದೆ, ಯಾವುದು ರಿಯಲ್ ಇದೆ ಅನ್ನೋದನ್ನು ನಾವು ಸ್ವಲ್ಪ ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಆ ಪೇಜ್ ಬಗ್ಗೆ ನಮಗೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಆ ಪೇಜ್ಗೆ ಹೋಗಿ ವಿಸಿಟ್ ಮಾಡಿದರೆ ಅಲ್ಲಿ ರಿವ್ಯೂ ಎಲ್ಲ ಸಿಗುತ್ತೆ, ಅಲ್ಲಿ ಇರುವಂಥ ಒಂದು ರಿಯಲ್ ಫ್ಯಾಕ್ಟ್ ಏನಿದೆ ಅದು ಸಿಗುತ್ತೆ. ಕಸ್ಟಮರ್ ರಿವ್ಯೂ ಕೂಡ ಅಪ್ಲೋಡ್ ಮಾಡಿರ್ತಾರೆ, ಅಥವಾ ಬೇರೆ ರೀತಿನಲ್ಲಿ ಎಲ್ಲ ಚೆಕ್ ಮಾಡಬೇಕು. ನಾವು ಸುಮ್ಮನೆ ಏನೋ ಬ್ಲೈಂಡಾಗಿ ಓ ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ ಅಥವಾ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಅಂತೇಳಿ ಒಂದೇ ಸರಿಗೆ ಹಳ್ಳಕ್ಕೆ ಬೀಳೋದಲ್ಲ. ಸೊ ನಾನು ಕೂಡ ಮಾಡಿರೋದು ಹಾಗೇನೆ. ಫಸ್ಟು ಪೇಜ್ನ ನಾನು ಫಾಲೋ ಮಾಡಿಕೊಂಡು ಅಲ್ಲಿ ಬರುವಂಥ ಅಪ್ಡೇಟ್ಸ್ನ ನೋಡ್ತಾ ಹೋಗ್ತೀನಿ, ಕಸ್ಟಮರ್ ರಿವ್ಯೂನ ಎಲ್ಲದು ಹಿಂದೆ ಏನೆಲ್ಲ ಇರುತ್ತೆ ಅದನ್ನೆಲ್ಲ ಚೆಕ್ ಮಾಡ್ತಾ ಹೋಗ್ತೀನಿ. ಸರಿ ಅನಿಸ್ತು ಅಂದಾಗ ಮಾತ್ರ ಆ ಪೇಜ್ನ ಫಾಲೋ ಮಾಡಿಕೊಂಡು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು. ಸೊ ಈ ರೀತಿ ಕಾಂಟ್ಯಾಕ್ಟ್ನ ಅವ್ರ ಜೊತೆ ತೊಗೊಂಡು ಮಾತಾಡಿಕೊಂಡು ಜಸ್ಟ್ ಫಸ್ಟು ನೀವೇನು ಮಾಡಬೇಕು, ಸಾರಿ ಡಿಸ್ಟರ್ಬೆನ್ಸ್ ಇದೆ ಹೊರಗಡೆಯಿಂದ, ಇವತ್ತು ಜಾತ್ರೆ ಬೇರೆ ನಮ್ಮೂರಲ್ಲಿ, ಅದಕ್ಕೋಸ್ಕರ. ಸೊ ಅಲ್ಲಿಂದ ತಗೊಂಡು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಜೊತೆಗೇನೆ ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಸೆಟ್ ಅಂದರೆ ಕಂಪ್ಲೀಟ್ ಒಂದು ಸೆಟ್ಟಲ್ಲಿ ಎಷ್ಟು ಪೀಸ್ ಬರುತ್ತೆ ಅಷ್ಟು ತೊಗೊಳ್ಬೇಕಂತ ಹೇಳ್ತಾರೆ. ಕೆಲವೊಬ್ರು ಒಂದೊಂದೇ ಪೀಸ್ ನಮಗೆ ಬೇಕು, ಸ್ವಲ್ಪ ಫಸ್ಟ್ ನೋಡ್ತೀವಿ ಅಂತಂದರೆ ಫಸ್ಟು ಒಂದೊಂದೇ ಪೀಸ್ ಕೊಡ್ತಾರೆ. ಆ ಥರನೂ ಇದ್ದಾರೆ, ಈ ಥರನೂ ಇದ್ದಾರೆ. ನಮಗೆ ಯಾವ್ದು ಸರಿ ಅನಿಸುತ್ತೆ ಅವ್ರ ಜೊತೆ ಮಾತಾಡಿದಾಗ ಆ ಥರ ತೊಗೊಳ್ಬೋದು. ಆ್ಯಂಡ್ ನಿಮ್ಮ ಒಂದು ಬಜೆಟ್ ಏನಿರುತ್ತೆ ಬಜೆಟ್ಗೆ ತಕ್ಕ ಹಾಗೆ ಫಸ್ಟು ಬಜೆಟ್ ನೀವು ಡಿಸೈಡ್ ಮಾಡಿಕೊಂಡು ಒಂದು ಬಿಸ್ನೆಸ್ನ ಶುರು ಮಾಡ್ತೀರಿ ಅಂದರೆ ಅಟ್ಲೀಸ್ಟ್ ಆ ಬಜೆಟ್ನ ನೀವು ಅರೇಂಜ್ ಮಾಡಿ ಇಟ್ಕೊಂಡಿರ್ಬೇಕು. ಫಸ್ಟು ಅರೇಂಜ್ ಮಾಡಿ ಇಟ್ಕೊಳ್ಬೇಕು. ಬಿಸ್ನೆಸ್ನ ಶುರು ಮಾಡ್ಕೋತೀನಿ ಅಂದಮೇಲೆ ಅಟ್ಲೀಸ್ಟ್ ಒಂದು 5 to 10 ತೌಸಂಡಿಂದನೇ ಶುರು ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಜಾಸ್ತಿ ಬೇಡ. ಆ್ಯಂಡ್ ಒಳ್ಳೆ ಕ್ವಾಲಿಟಿಯನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಒಳ್ಳೆ ಕ್ವಾಲಿಟಿ ಇರೋದನ್ನೇ ನೋಡಿಬಿಟ್ಟು ತೊಗೊಳ್ಳಿ ಆದಷ್ಟು. ಸೊ ಫಸ್ಟು ನಾನು ಮಾಡಿದ್ದು ಆನ್ಲೈನಲ್ಲಿ ನಾನು ತರಿಸೋದಕ್ಕೆ ಶುರು ಮಾಡಿದೆ. ನನಗೆ ಬೇಕಾದಂಥ ಸೀರೆಗಳನ್ನು ಅಲ್ಲಿಂದ ಕ್ವಾಲಿಟಿ ಚೆನ್ನಾಗಿ ಕಾಣಿಸ್ತು. ಅದೇ ರೀತಿ ಬಟ್ಟೆಗಳನ್ನೇ ನಾನು ಜಸ್ಟ್ ಒಂದೊಂದು ಎರಡೆರಡು ಪೀಸ್ ಈ ಥರ ಬೈ ಮಾಡಿದೆ. ಅಲ್ಲಿಂದ ಚೆನ್ನಾಗಿ ಬಂತು ಕ್ವಾಲಿಟಿ ಕೂಡ. ಅದೇ ಕ್ವಾಲಿಟಿ ಜೊತೆಗೇ ಅದೇ ಟ್ರಸ್ಟ್ ಇಟ್ಕೊಂಡು ಮುಂದೆ ಬಿಸ್ನೆಸ್ನ ಶುರು ಮಾಡ್ತಾ ಬಂದೆ. ಕ್ವಾಲಿಟಿ ಮಾತ್ರ ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ನಾನು, ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ನನಗೆ ಅಂತಲೇ ಓನಾಗಿ ತೊಗೊಂಡಿರೋದೇ ಚೆನ್ನಾಗಿತ್ತು, ಅದೇ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಈ ರೀತಿ ನಾನು ಮಾಡಿದ್ದೀನಿ. ಬಟ್ ನೀವು ಬೇಕು ಅಂತಂದರೆ ಫಸ್ಟು 1 2 1 2 ಈ ರೀತಿ ತೊಗೊಂಡು ನೋಡಿ. ಹೋಲ್ಸೇಲರೇ ಒಬ್ಬೊಬ್ಬರು ರೀಟೇಲ್ ತೊಗೊಂಡ್ರು ಒಂದೊಂದೇ ಪೀಸ್ ಎರಡೆರಡೇ ಪೀಸ್ ತೊಗೊಂಡ್ರು ಕೂಡ ಅವ್ರು ನಿಮಗೆ ಕಡಿಮೆ ಪ್ರೈಸಲ್ಲೇ ಕೊಡ್ತಾ ಇರ್ತಾರೆ. ಅಂಥ ಪೇಜ್ನ ನೋಡಿಕೊಂಡು ತೊಗೊಳ್ಳಿ. ಸೊ ಅದಾಗಿದ ನಂತರ ಒಂದು 5 to 10 thousand ಬಜೆಟಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿಯೇ ತೊಗೊಳ್ಳಿ ಆದಷ್ಟು. ಫಸ್ಟು ನಾನು ಶುರು ಮಾಡಿದ್ದು 8,000ಇಂದ. 8,000ಲ್ಲಿ ಒಂದು ಬಂಡಲ್ ತೊಗೊಂಡಿರೋದು. ಸೊ ಅಲ್ಲಿಂದ ಶುರುವಾಯಿತು ನನಗೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಈ ರೀತಿ ಫಸ್ಟು ಒಂದೊಂದು ಪೀಸ್, ಎರಡೆರಡು ಪೀಸ್ ಆ ಕಡೆ ಈ ಕಡೆ ಅಲ್ಲೊಂದು ಇಲ್ಲೊಂದು ತೊಗೊಂಡೆ. ಅದ್ರ ಜೊತೆಗೇನೆ ಒಂದು ಬಂಡಲ್ ಒಂದೇ ಸರಿಗೆ ತೊಗೊಂಡಿರೋದು ಅಂದರೆ 8,000ಯಿಂದ. ಸೊ ನನಗೆ 10,000 ಅಂದರೆ ಇನಫ್ ಫಸ್ಟ್ ಬಿಸ್ನೆಸ್ ಶುರು ಮಾಡಲಿಕ್ಕೆ ಅಂತ ಅನ್ನಿಸ್ತು. ಜಸ್ಟ್ ಒಂದು 5 ಪೀಸ್ 10 ಪೀಸ್ ಈ ರೀತಿ ತೊಗೊಳ್ಬೋದು. ಇಲ್ಲ ಅಂದರೆ ಆ 5,000 ಒಳಗಡೆನೆ ಜಸ್ಟ್ 5 ಪೀಸ್ ತೊಗೊಂಡು ನೀವು ಆ 5 ಪೀಸಲ್ಲಿನೇ ನಿಮ್ಮ ಬಿಸ್ನೆಸ್ನ ಶುರು ಮಾಡ್ಕೊಳ್ಳಿ. 5,000 ಅಂದರೆ 5,000ಕ್ಕೆ 5,000 ರೂಪಾಯಿನೂ ಬೇಡ, ಅದ್ರ ಒಳಗಡೆನೂ ನಿಮಗೆ 5 ಸೀರೆ ತೊಗೊಂಡ್ಬಿಟ್ಟು ರೆಸ್ಪಾನ್ಸ್ ಬರುತ್ತಾ ಅಥವಾ ನಿಮಗೆ ಆಫ್ಲೈನ್ ಕೂಡ ಜನರಿಗೆ ಇನ್ಫಾರ್ಮ್ ಮಾಡಿ ನಾನು ಈ ಥರ ಸಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರಿಗೂ ಕೂಡ ಹೇಳಿ. ಅವ್ರಿಗೆ ಬೇಕಿದ್ದರೆ ಬಂದು ತೊಗೊಳ್ತಾರೆ, ನೋಡ್ತಾರೆ ಕ್ವಾಲಿಟಿ ಹೇಗಿದೆ ಅಂತ, ನಿಮಗೂ ಕೂಡ ಸ್ವಲ್ಪ ಧೈರ್ಯ ಬರುತ್ತೆ. ಈ ರೀತಿ ಶುರು ಮಾಡ್ಕೊಳ್ಳಿ. ಅದಾಗಿದ ನಂತರ ಮತ್ತೆ 5,000 ಇನ್ವೆಸ್ಟ್ ಮಾಡಿ, ಮತ್ತೆ 5,000ಲ್ಲಿ ಮತ್ತೊಂದಿಷ್ಟು ಕಲೆಕ್ಷನ್ಸ್ನ ತೊಗೊಳ್ಳಿ. ಸೊ ಓವರಾಲ್ ಏನು ಕಲೆಕ್ಷನ್ಸ್ ಬರುತ್ತೆ ನೀಟಾಗಿ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿ ಇನ್ಸ್ಟಾಗ್ರಾಮಲ್ಲಿ. ಸೊ ಇನ್ಸ್ಟಾಗ್ರಾಮಲ್ಲಿ ಹಾಕೋತಾ ಹೋಗ್ರಿ. ಆ್ಯಂಡ್ ನಿಮ್ಮ ಒಂದು ಫೇಸ್ಬುಕ್ ಇದ್ದರೆ ಫೇಸ್ಬುಕ್ ಅಕೌಂಟಲ್ಲಿ ಹಾಕಿ, ಅಥವಾ ನಿಮ್ಮ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿ, ಅಥವಾ ವಿಡಿಯೋ ಮಾಡಿನೇ ಹಾಕಿ, ಅದಕ್ಕೆ ಬ್ಯಾಕ್ಗ್ರೌಂಡ್ ಒಂದು ಮ್ಯೂಸಿಕ್ ಇಟ್ಬಿಟ್ಟು. ಸೊ ಈ ರೀತಿ ನೀವು ಸೋಷಿಯಲ್ ಮೀಡಿಯಾನಲ್ಲಿ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳಿ. ಜೊತೆಗೆ ಆಫ್ಲೈನಲ್ಲೂ ಕೂಡ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಕೂಡ ಗೊತ್ತಾಯಿತು ಅಂತಂದರೆ, ಏಕೆಂದರೆ ನಾವು ಮಾಡ್ತಾ ಇದ್ದೀವಿ ಅಂದರೆ ಹೇಳ್ಕೊಳ್ಳೋದು ಏನೂ ತಪ್ಪಲ್ಲ, ನಾವು ಮಾಡ್ತಾ ಇರೋದೇ ನಮ್ಮ ಬಿಸ್ನೆಸ್ ಅಂತಂದರೆ. ಅದರಿಂದ ಕೆಲವೊಬ್ರು ಅವ್ರಿಗೆ ಗೊತ್ತಾದರೆ ಏನು ತಿಳ್ಕೊತಾರೋ, ಇವ್ರಿಗೆ ಗೊತ್ತಾದರೆ ಏನು ತಿಳ್ಕೊತಾರೋ, ಅವ್ರಿಗೆ ಹೇಗೆ ಹೇಳೋದು ಇವ್ರಿಗೆ ಹೇಗೆ ಹೇಳೋದು, ಬೇಡ ಬೇಡ ಬೇಡ, ಅದನ್ನೆಲ್ಲ ಇಟ್ಕೊಳ್ಳೇಬೇಡಿ. ಒಂದೇನೋ ಶುರು ಮಾಡ್ತೀವಿ ಅಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನೀವು ಯಾವುದು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಯಾಕೆ ಬೆದರ್ಬೇಕು, ಹೌದಾ? ಸೊ ಆ ರೀತಿ ಮಾಡ್ಕೋಬೇಡಿ, ಆರಾಮಾಗಿ ಎಲ್ರಿಗೂ ಹೇಳ್ಕೊಳ್ಳಿ, ಖುಷಿ ಖುಷಿಯಿಂದ ಬಿಸ್ನೆಸ್ನ ಶುರು ಮಾಡ್ಕೊಳ್ಳಿ. ಸೊ ಈ ರೀತಿ ನೀವು ಮಾಡ್ಕೊಳ್ತಾ ಹೋಗಿ, ಒಳ್ಳೇದಾಗುತ್ತೆ. ಆ್ಯಂಡ್ ಅದನ್ನು ಸ್ಪ್ರೆಡ್ ಮಾಡ್ತಾ ಮಾಡ್ತಾ ನೀವು ಒಂದು ಕಡೆ ಗಮನ ಕೊಟ್ಕೊಳ್ಳಿ. ಆದಷ್ಟು ಆದಷ್ಟು ಕೇರ್ಫುಲ್ ಆಗಿರೋದು. ಕೆಲವೊಂದಿಷ್ಟು ಜನ ಫೇಕ್ ಆಗಿ, ಈಗ ನಾನು ನೆಕ್ಸ್ಟ್ ವಿಡಿಯೋ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಯಾವ ರೀತಿ ಸ್ಕ್ಯಾಮ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಕೂಡ ಆಲ್ಮೋಸ್ಟ್ ಬಿಸ್ನೆಸ್ ಶುರು ಮಾಡೋರು, ಬಿಸ್ನೆಸ್ ಮಾಡಿರೋರು ಅದ್ರ ಬಗ್ಗೆ ಕೂಡ ಗಮನ ಕೊಡಿ. ಏನೂ ಆಗಲ್ಲ, ನಾವು ಹೆದರಬಾರ್ದು ಅಷ್ಟೇ. ಯಾರೇ ಬಂದು ನಮಗೆ ಇದು ಮೋಸ ಮಾಡ್ಲಿಕ್ಕೆ ಬಂದರು ಅಂದರೆ ಧೈರ್ಯವಾಗಿ ಫೇಸ್ ಮಾಡಬೇಕು ಅಷ್ಟೇ. ಸೊ ನಮಗೆ ಸಪೋರ್ಟಿವ್ ಆಗಿ ನಮ್ಮ ಫ್ಯಾಮಿಲಿ ಜೊತೆ ಇರಬೇಕು ಅಂದಾಗ ಮಾತ್ರ ಇನ್ನೂ ಸ್ವಲ್ಪ ನಮಗೆ ಧೈರ್ಯ ಮತ್ತು ಇನ್ನೊಂದಿಷ್ಟು ನಮ್ಮ ಎನರ್ಜಿ ಬೂಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಫ್ಯಾಮಿಲಿನಲ್ಲಿ ಎಲ್ಲರನ್ನೂ ಒಪ್ಪಿಸ್ಕೊಂಡು ಮಾಡ್ಕೊಳ್ಳಿ, ಅದಕ್ಕೇನಿಲ್ಲ. ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಎಲ್ಲರ ಜೊತೆ ಮುಕ್ತವಾಗಿ ಚರ್ಚೆ ಮಾಡಿಕೊಂಡು ಮಾಡ್ಕೊಳ್ಳಿ, ತಪ್ಪೇನೂ ಇಲ್ಲ. ಸೊ ನಮ್ಮನೇಲಿ ಅಷ್ಟೊಂದು ಗೊತ್ತಾಗಲ್ಲ ಹಾಗೆ ಹೀಗೆ ಅಂತಂದರೆ ಪರವಾಗಿಲ್ಲ, ನಿಮ್ಮ ಬಿಸ್ನೆಸ್ನ ಒಳ್ಳೆ ರೀತಿಯಿಂದ ಒಳ್ಳೆ ಮನಸ್ಸಿಂದ ಶುರು ಮಾಡ್ಕೋತೀರಿ ಅಂದರೆ ಒಳ್ಳೆಯದೇ ಆಗುತ್ತೆ ಅಲ್ವಾ. ಸೊ ಯಾರು ಕೂಡ ನಾನು ಇದೊಂದು ಸ್ಕ್ಯಾಮ್ ಬಗ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅದು ನೆಗೆಟಿವ್ ಅಲ್ವಾ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಜಸ್ಟ್ ಅವರೇನು ಫೇಕ್ ಆಗಿ ಅಮೌಂಟ್ನ ನಾನು ನಿಮಗೆ ಪೇ ಮಾಡಿಬಿಟ್ಟಿದ್ದೀನಿ, ನನಗೆ ರಿಟರ್ನ್ ಹಾಕಿ ಅಂದಾಗ ನೀವು ರಿಟರ್ನ್ ಹಾಕಿಕ್ಕೆ ಹೋಗಬೇಡಿ. ಫಸ್ಟ್ ನಿಮ್ಮ ಅಕೌಂಟ್ಗೆ ಜಮಾ ಆಗಿದೆನಾ ಆ ಅಮೌಂಟು ನೋಡ್ಕೊಳ್ಳಿ.
ಅಥವಾ ಯಾರಾದರೂ ನಿಮ್ಮ ನಂಬರ್ಗೆ ನೀವು ಕೊಟ್ಟಿರ್ತೀರಿ, ನಂಬರ್ ಕೊಡಲೇಬೇಕು, ವಾಟ್ಸಪ್ ನಂಬರು ಅಥವಾ ನಿಮಗೆ ಏನಾದರೂ ಅವರು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಅಂತಲೇ ಕಾಂಟ್ಯಾಕ್ಟ್ ನಂಬರು ಎಲ್ಲ ಕೊಡಲೇಬೇಕಾಗುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರುವಾಗ ಅವ್ರು ಯಾರಾದರೂ ನಿಮಗೆ ಮೋಸ ಮಾಡಲಿಕ್ಕೆ ಅಂತ ಬೇಕು ಅಂತಲೇ ಬಂದರೆ ಅವ್ರಿಗೆ ಯಾರಿಗೂ ಹೆದರಬೇಡಿ, ನೀವು ಧೈರ್ಯವಾಗಿ ಫೇಸ್ ಮಾಡಿ. ಅವರು ನಾವು ಅಮೌಂಟ್ ಹಾಕಿದ್ದೀವಿ ಅಂತಂದರೆ ನೀವು ಫಸ್ಟ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಅಕೌಂಟಲ್ಲಿ ನಿಮಗೆ ಅಮೌಂಟು ಆ್ಯಡ್ ಆಗಿದ್ದರೆ ಮಾತ್ರ ಅವ್ರ ಜೊತೆ ನೀವು ವ್ಯವಹಾರನ ಮುಂದುವರಿಸಿ, ಇಲ್ಲ ಅಂತಂದರೆ ತಲೆನೇ ಕೆಡಿಸ್ಕೋಬೇಡಿ. ಯಾವುದೂ ಅಮೌಂಟ್ ಬಂದಿಲ್ಲ, ನೀವು ಸ್ಕ್ಯಾಮ್ ಮಾಡ್ತಾ ಇದ್ದೀರಿ, ಈ ಥರ ನಮಗೆ ಸಾಕಷ್ಟು ಆಗಿದೆ ಅಂತ ಧೈರ್ಯವಾಗಿಯೇ ಹೇಳಿ, ಅವ್ರು ಅಲ್ಲಿಗೇನೆ ಸ್ಟಾಪ್ ಮಾಡ್ತಾರೆ, ಏನೂ ಆಗಲ್ಲ. ನನಗೆ ತುಂಬ ಆಗ್ತಾ ಇದೆ, ಸೊ ನಾನು ಅದೇ ರೀತಿ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀನಿ. ಯಾರು ಕೂಡ ಗೂಗಲ್ ಪೇ ಇತ್ತು ಅಂತಂದರೆ ಗೂಗಲ್ ಪೇ ಮುಖಾಂತರ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಆದಷ್ಟು ಫೋನ್ಪೇ ಇದ್ದರೆ ಫೋನ್ಪೇ ಮುಖಾಂತರ ಮಾಡ್ಕೊಳ್ಳಿ. ಮಾಡೋರು ಯಾವುದಿಲ್ಲಾದರೂ ಮಾಡ್ತಾರೆ, ಬಟ್ ಅದ್ರ ಬಗ್ಗೆ ಭಯ ಏನು ಇಟ್ಕೋಬೇಡಿ, ಧೈರ್ಯವಾಗಿ ಫೇಸ್ ಮಾಡ್ಕೊಳ್ಳಿ. ಸೊ ಇಷ್ಟು ನಾನು ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಎಲ್ರಿಗೂ ಕೂಡ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಸೊ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಕೂಡ ಆನ್ಸರ್ ಮಾಡ್ತೀನಿ. ತುಂಬ ಲೆಂತಿ ಆಯ್ತಾ ಹೋಗ್ತು ವಿಡಿಯೋ ಅಂತ ಅನ್ನಿಸ್ತಾ ಇದೆ. ಸೊ ಏನು ಮಾಡಲಿಕ್ಕಾಗಲ್ಲ, ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟರೆ ನಿಮಗೂ ಕೂಡ ಒಂದು ಸರಿಯಾದ ರೀತಿಯಲ್ಲಿ ಗೈಡ್ ಮಾಡಿದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೇನೂ ಇಲ್ಲ. ಇನ್ನೂ ಹೇಳೋದು ಅಂತಂದರೆ ಕೆಲವೊಬ್ರದ್ದು ಡೌಟ್ ಹೇಗಿರುತ್ತೋ ಆ ರೀತಿಯಲ್ಲಿ ನಾವು ಹೇಳಬೇಕಾಗುತ್ತೆ. ಬಟ್ ಈಗ ಏನು ಅಂತ ಗೊತ್ತಿಲ್ಲದೇನೆ ನಾನು ಎಷ್ಟು ಬಿಸ್ನೆಸ್ ಪರ್ಪೋಸ್ ಏನು ಬೇಕು ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನೀವು ಯಾವ ರೀತಿ ಸ್ಯಾರಿಯನ್ನು ಬೈ ಮಾಡ್ಕೊಳ್ತೀರಿ ಆ್ಯಂಡ್ ಅದು ಪ್ಯಾಕೇಜ್ ಕವರ್ ಬರುತ್ತಲ್ವ, ಅದು ಕೂಡ ಪಾಪ ಕೆಲವೊಬ್ಬರಿಗೆ ಗೊತ್ತಿಲ್ಲ ಅದು ಎಲ್ಲಿಂದ ತರಿಸೋದು ಅಂತೇಳಿ. ಇವನ್ ನನಗೂ ಗೊತ್ತಿರಲಿಲ್ಲ, ನಮ್ಮ ಅಕ್ಕ ಹೇಳಿದರು ನನಗೆ ಆನ್ಲೈನಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಮೀಶೋನಲ್ಲೇ ಸಿಗುತ್ತೆ ಪ್ಯಾಕೇಜಿಂಗ್ ಕವರು. ಪ್ಯಾಕೇಜಿಂಗ್ ಕವರ್ ಬಂದುಬಿಟ್ಟು ನಿಮಗೆ 12 to 14 inches ಇರೋದನ್ನು ತೊಗೊಳ್ಳಿ. ಒಂದು ಸ್ಯಾರಿಯನ್ನು ಕಂಪ್ಲೀಟಾಗಿ ನೀಟಾಗಿ ಪ್ಯಾಕ್ ಮಾಡಲಿಕ್ಕೆ ಅಡ್ಜಸ್ಟೇಬಲ್ ಕವರ್ ಅದು. ಅದಕ್ಕೋಸ್ಕರ ಆ ಕವರ್ನ ನಾನು ಪ್ರಿಫರ್ ಮಾಡ್ತೀನಿ ನಿಮಗೆ ಒಂದೊಂದು ಸಾರಿ ಕಂಪ್ಲೀಟಾಗಿ ನೀಟಾಗಿ ಇಡೋದಕ್ಕೆ. ಅದಾಗಿದ ನಂತರ ಬೈ ಪೋಸ್ಟ್ ಮುಖಾಂತರ ನೀವು ಕಳ್ಸೋದನ್ನು ಮಾಡಬೇಕು. ಪೋಸ್ಟ್ ಅಂತ ಅಂದರೆ ನಮಗೆ ಗೌರ್ಮೆಂಟಿಂದನೇ ಇರುವಂಥ ಸರ್ವಿಸ್ ಅದು. ಆ ಸರ್ವಿಸಲ್ಲಿ ಹೋಗ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಪಾರ್ಸಲ್ ಅಂತ ಕಳಿಸ್ಬೇಕು. ಪಾರ್ಸಲ್ ಅಂತ ಕಳಿಸಿದ್ರೆ ನಿಮಗೆ ಒಂದು ರೀಸನೇಬಲ್ ಪ್ರೈಸ್ ಅವರು ಫಿಕ್ಸ್ ಮಾಡ್ತಾರೆ. ಬಟ್ ಅದನ್ನು ತೂಕ ನೋಡ್ತಾರೆ, ಅದ್ರ ತೂಕ ಎಷ್ಟಿರುತ್ತೋ ಅದ್ರ ಪ್ರಕಾರ ಅವರು ಚಾರ್ಜಸ್ನ ಮಾಡ್ತಾರೆ. ಬಟ್ ಸ್ಪೀಡ್ ಪೋಸ್ಟ್ ಅಂತ ಇದೆ, ಪಾರ್ಸಲ್ ಅಂತ ಇದೆ, ನಾರ್ಮಲ್ ಪೋಸ್ಟ್ ಅಂತ ಇದೆ, ಕೆಲವೊಂದಿಷ್ಟು ಪ್ರೊಸೀಜರ್ ಅದರಲ್ಲಿ ಇದ್ದಾವೆ. ಅದರಲ್ಲಿ ಸ್ಪೀಡ್ ಪೋಸ್ಟ್ ಅಂತ ಅಂದರೆ ಸ್ವಲ್ಪ ಬೇಗ ಹೋಗುತ್ತೆ ಅಂತ ಹೇಳ್ತಾರೆ. I think ಆ ಥರ ಏನು ಬೇಗ ಹೋಗಿಲ್ಲ ನಂದು ಯಾವುದೇ ರೀತಿಯಾದಂಥ ಕಳಿಸ್ತಾ ಇರೋದು. ಸೊ ಆಲ್ಮೋಸ್ಟ್ ಎಲ್ಲದು 4 to 5 days, 5 to 7 days ಒಳಗಡೆನೇ reach ಆಗುತ್ತೆ. ಹಾಗಿದ್ಮೇಲೆ ನಾವು ಸ್ಪೀಡ್ ಪೋಸ್ಟ್ ಅಂತ ಕೊಟ್ಟರೆ ಜಾಸ್ತಿ ಚಾರ್ಜಸ್ ತೊಗೊಳ್ತಾರೆ, ಅದಕ್ಕೆ ಯಾಕೆ ನಾವು ಚೂಸ್ ಮಾಡ್ಕೋಬೇಕು? ಇವನ್ ನಾರ್ಮಲ್ ಪೋಸ್ಟ್ ಆದರೂ ಕೂಡ ಚಾರ್ಜಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಪಾರ್ಸಲ್ ಅಂತ ಅಂದರೆ ಸ್ವಲ್ಪ ಕಡಿಮೆ ಪ್ರೈಸ್ ಇದೆ ಅಂತ ಕೇಳ್ಪಟ್ಟೆ. ಸೊ ನಾರ್ಮಲ್ ನೀವು ಅದನ್ನೇ ಚೂಸ್ ಮಾಡ್ಕೊಳ್ಳಿ, ಅಲ್ಲಿಂದನೇ ನೀವು ಪಾರ್ಸಲ್ನ ಕಳಿಸ್ಬೇಕಾಗುತ್ತೆ. ಬಟ್ ಏನಪ್ಪ ಅಂತಂದರೆ ಈ ಆನ್ಲೈನ್ ಬಿಸ್ನೆಸ್ ಮಾಡೋರಿಗೆ ಈ ಪಾರ್ಸಲ್ನ ಕಳ್ಸೋದೇ ಒಂದು ದೊಡ್ಡ ಕೆಲಸ. Because post ಆಫೀಸಲ್ಲಿ ತುಂಬಾ ಕ್ಯೂ ಇರುತ್ತೆ. ಇವತ್ತಿಲ್ಲ ನಾಳೆ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ, ಇದೇ ಕತೆ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ವೀಕ್ ಅಂತ ನಿಮಗೆ ಕಸ್ಟಮರ್ಗೆ ಹೇಳ್ಕೊಂಡಿರ್ರಿ. 5 to 7 days ನಾನು ಯಾವಾಗ ಬುಕ್ ಮಾಡ್ತೀನಿ ಅದರಿಂದ 5 to 7 days ಅಂತ ಹೇಳ್ಕೊಂಡಿರಿ. ಆಲ್ಮೋಸ್ಟ್ ಅಷ್ಟು ದಿನದಲ್ಲಿ ರೀಚ್ ಆಗುತ್ತೆ ಅವರ ಏರಿಯಾ ಯಾವುದೇ ಇರಲಿ. ಔಟ್ ಆಫ್ ಸ್ಟೇಟ್ ಬಂದಾಗ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಯಾಕಂತಂದರೆ ಔಟ್ ಆಫ್ ಸ್ಟೇಟ್ ಅಂತ ಬಂದಾಗ ಸ್ಕ್ಯಾಮಿಂಗ್ ನಡೆಯುತ್ತೆ. ಆ ಸ್ಕ್ಯಾಮಿಂಗ್ ಅಲ್ಲ, ಅದು ರಿಯಲ್ ಕಸ್ಟಮರ್ ಅಂತ ಅನಿಸಿದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ಬೋದೇನೋ, ನೋಡ್ಕೊಳ್ಳಿ ಅದನ್ನು ಕೂಡ. ಸೊ ನಂದು ಯಾವುದು ಔಟ್ ಆಫ್ ಸ್ಟೇಟ್ ಹೋಗಿಲ್ಲ. ಔಟ್ ಆಫ್ ಸ್ಟೇಟ್ ಅಂತ ಬಂದಿರೋದು ಸ್ಕ್ಯಾಮ್ ಆಗಿತ್ತು, ಅದಕ್ಕೋಸ್ಕರ ನನ್ನ ಕೈ ಹಾಕಿಲ್ಲ ಅದಕ್ಕೆ. ರಿಯಲ್ ಕಸ್ಟಮರ್ ಹೇಳಕ್ಕೆ ಬರಲ್ಲ, ಬೇರೆಯವ್ರಿಗೆಲ್ಲ ರಿಯಲ್ ಕಸ್ಟಮರು ಔಟ್ ಆಫ್ ಸ್ಟೇಟಿಂದ ಕೂಡ ಬಂದಿದ್ದಾರೆ. ಇವನ್ ನಮ್ಮ ಫ್ರೆಂಡ್ಸೇ ಫ್ಯಾಮಿಲಿನಲ್ಲೇ ಯಾರಾದರೂ ಇದ್ದರೆ ಇರ್ಬೋದು ಔಟ್ ಆಫ್ ಸ್ಟೇಟಲ್ಲಿ, ಅವ್ರಿಗೂ ಕೂಡ ಕಳಿಸ್ಬೇಕಾಗುತ್ತಲ್ವಾ. ಸೊ ಅದಕ್ಕೇನು ಆಗಲ್ಲ, ಏನು ಭಯ ಪಟ್ಕೋಬೇಡಿ, ಆರಾಮಾಗಿ ಮಾಡ್ಕೊಳ್ಳಿ. ಸೊ ಇಷ್ಟು ಈ ಒಂದು ಬಿಸ್ನೆಸ್ನ ಶುರು ಮಾಡೋದಕ್ಕೂ ಮುಂಚೆ ನೀವು ಪ್ರಿಪೇರ್ ಆಗಬೇಕಾಗಿರೋದು. ನಾನು ಕೂಡ ಇದೇ ರೀತಿ ಶುರು ಮಾಡ್ಕೊಂಡಿರೋದು. ಇವತ್ತು ನನ್ನ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳೋದಕ್ಕೂ ಕೂಡ ಖುಷಿ ಆಗುತ್ತೆ. Because ಯೂಟ್ಯೂಬಲ್ಲಿ ಕೂಡ ಜನ ನೋಡಿಕೊಂಡು ನನಗೆ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ರಿಯಲ್ ಫಾಲೋವರ್ಸ್ ಏನಿರ್ತಾರೆ ಅವರು ಕೂಡ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಖುಷಿ ಖುಷಿಯಾಗಿ. ಆದಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ. ನಿಮ್ಮ ಹತ್ರ ಇದ್ದರೆ ಮಾತ್ರ ಅದನ್ನು ರಿಯಲ್ ಆಗಿ ನಿಮ್ಮ ಕಸ್ಟಮರ್ ಜೊತೆಗೆ ರಿಯಲ್ ಆಗಿನೇ ಇದ್ಬಿಡಿ. ಇನ್ನೂ ಒಂದು ಹೇಳ್ತೀನಿ ನಾನು ನಿಮಗೆ ಬಿಸ್ನೆಸ್ ಮಾಡುವಾಗ. ಸೊ ಇವತ್ತು ನಾವು ಕಸ್ಟಮರ್ಗೆ ಏನು ಚಾರ್ಜಸ್ ಮಾಡಿರ್ತೀವಲ್ವ, ಒಂದು ವೇಳೆ ಅದೇನಾದರೂ ಡ್ಯಾಮೇಜ್ ಇತ್ತು ಅಂದರೆ ಅಂತ ಕೇಳ್ತಾರೆ. ಸೊ ಡ್ಯಾಮೇಜ್ ಇತ್ತು ಅಂತ ಕೇಳೋದಕ್ಕೂ ಮುಂಚೆನೇ ನೀವೇ ಒಂದು ಸಾರಿ ಆ ಕ್ಲಾತನ್ನು ಓಪನ್ ಮಾಡಿ ಡ್ಯಾಮೇಜ್ ಇದೇನೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದು ಬೆಟರ್. ಆಮೇಲೆ ಅವ್ರಿಗೆ ರಿಸೀವ್ ಆಗಿದ ನಂತರ ಏನಾದರೂ ಡ್ಯಾಮೇಜ್ ಇತ್ತು, ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ, ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಬ್ಯಾಡ್ ಒಪಿನಿಯನ್ ನಮ್ಮ ಮೇಲೆ ಬಂದುಬಿಡುತ್ತೆ. ಸೊ ಆ ರೀತಿ ಆಗೋದು ಬೇಡ. ಮಾಡೋದನ್ನು ನಾವು ಸರಿಯಾದ ರೀತಿಯಲ್ಲೇ ಮಾಡಬೇಕು ಅಂದ್ಕೊಂಡಾಗ ಫಸ್ಟ್ ಓಪನ್ ಮಾಡಿ ಎಲ್ಲದೂ ನೋಡ್ಕೊಂಬಿಡಿ. ಯಾವುದು ಡ್ಯಾಮೇಜ್ ಇಲ್ಲ ಅಂದರೆ ಮಾತ್ರ ಆ ಪಾರ್ಸಲ್ನ ಅವ್ರಿಗೆ ಕಳಿಸಿ. ಇಲ್ಲಾಂದರೆ ಆ ಡ್ಯಾಮೇಜ್ ಇದ್ರೂ ಏನಾಯಿತು ಹೋದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮೋಸ ಮಾಡಿ ಅವ್ರಿಗೆ ಕಳಿಸ್ಬೇಡಿ. ಅವರು ಕೂಡ ಎಲ್ಲೋ ಒಂದು ದುಡ್ಡನ್ನು ಕೂಡಿಟ್ಕೊಂಡು ಕಷ್ಟಪಟ್ಕೊಂಡು ಕೂಡಿಟ್ಟಿರೋ ಹಣನ ನಮಗೆ ಕೊಟ್ಟಿರ್ತಾರೆ. ಅವ್ರು ಅದನ್ನು ಬೇಜಾರಿಂದ ತೊಗೊಂಡ್ರೆ ಅದು ನಮಗೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ಫಸ್ಟು ಚೆಕ್ ಮಾಡ್ಕೊಂಬಿಡಿ. ಚೆಕ್ ಮಾಡ್ಕೊಂಡು ನಂತರ ನೀವು ಅದನ್ನು ಕಳಿಸ್ಕೊಡಿ. ಹಾಗಿದ್ದೂ ಏನಾದರೂ ಡ್ಯಾಮೇಜ್ ಕಾಣಿಸ್ತು ಅಥವಾ ಅವ್ರಿಗೆ ಏನಾದರೂ ಏನೋ ಇಶ್ಯೂ ಆಯಿತು ಅಥವಾ ನಮಗೆ ಈ ಪ್ರಾಡಕ್ಟ್ ಬೇಡ ಅಂತಂದರೆ ರಿಟರ್ನ್ ತೊಗೊಳ್ತೀರಾ ಅಂತ ಕೇಳಿದರೆ ರಿಟರ್ನ್ ತೊಗೊಳ್ಳಿ. ಯಾಕೆಂತಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ನಾವು ಒತ್ತಾಯ ಮಾಡಿ ನಮ್ಮ ಬಿಸ್ನೆಸ್ ಮಾತ್ರ ನಡೀಲಿ ಅಂತ ಹೇಳ್ಬಿಟ್ಟು ಆ ಥರ ಕೊಟ್ಟರೆ ಚೆನ್ನಾಗಿರೋದಿಲ್ಲ. ಅವ್ರು ಏನಾದರೂ ನಮಗೆ ಮೋಸ ಮಾಡಿದರೆ ಅದಕ್ಕೇನು ಮಾಡೋಕ್ಕಾಗಲ್ಲ, ದೇವರಿದ್ದಾನೆ ನಮಗೆ ಕಾಯೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ ದೇವ್ರ ಮೇಲೆ ಭಾರ ಹಾಕ್ಕೊಳ್ಳಿ ಅಷ್ಟೇ. ನಾವು ಮಾತ್ರ ರಿಯಲ್ ಆಗಿ ಸತ್ಯದ ದಾರಿಯಲ್ಲಿ ನಡೆಯೋಣ ಅಷ್ಟೇ. ಸೊ ರಿಟರ್ನ್ ಅಂದರೆ ನಾವು ಏನು ಪ್ರೈಸ್ ತೊಗೊಂಡಿರ್ತೀವಲ್ವ, ಈಗ ಅವ್ರಿಗೆ ವಿತ್ ಶಿಪ್ಪಿಂಗ್ ತೊಗೊಳ್ಳಿ ಅಥವಾ ವಿದೌಟ್ ಶಿಪ್ಪಿಂಗ್ ತೊಗೊಳ್ಳಿ, ಏನು ಚಾರ್ಜಸ್ ತೊಗೊಂಡಿರ್ತೀವೋ ಅದೇ ಚಾರ್ಜಸ್ನ ನಾವು ನಿಮಗೆ ಪೇ ಮಾಡ್ತೀವಿ, ಅದನ್ನು ನಮಗೆ ರಿಟರ್ನ್ ಕಳಿಸ್ಕೊಡಿ ಅಂತಲೇ ಹೇಳಿ. ಅದು ಬಿಟ್ಟು ಮತ್ತೆ ಅಲ್ಲಿಂದ ಶಿಪ್ಪಿಂಗ್ ಚಾರ್ಜಸ್ ನೀವೇ ಕೊಟ್ಕೊಳ್ಳಿ, ನಮಗೆ ಮಾತ್ರ ನಾವು ನೀವು ಎಷ್ಟು ಅಮೌಂಟ್ ಹಾಕಿದ್ರಿ ಅದನ್ನು ನಾವು ಕೊಡ್ತೀವಿ ಅಂತ ಹೇಳೋದು ಬೇಡ. ನಮ್ಮ ಅಮೌಂಟ್ ನಮಗೆ ಬರ್ತಾ ಇರುತ್ತಲ್ವ, ಅವ್ರ ಅಮೌಂಟು ಏನಿರುತ್ತೆ ಅದೇ ಅಮೌಂಟು ನಾವು ಕೂಡ ತೊಗೊಂಡು ಅದನ್ನು ರಿಟರ್ನ್ ಮಾಡ್ಕೊಳ್ಳೋಣ. ಸೊ ಯಾರು ಕೂಡ ಇದೊಂದು ನಾನು ಅದನ್ನು ಮಾಡ್ತಾ ಇದ್ದೀನಿ. ಯಾರೇ ಕಸ್ಟಮರ್ ನನಗೆ ಕೇಳಿದ್ರು ಕೂಡ ನಾನು ಅವ್ರಿಗೆ ಅದೇ ಉತ್ತರ ಕೊಡ್ತಾ ಇದ್ದೀನಿ. ನನಗೆ ಸರಿ ಅನಿಸಿದೆ ಅದು, ನನಗೆ ಅಲ್ಲೇನು ಮೋಸ ಆಗಲ್ಲ. ಏನು ಜಸ್ಟ್ ಒಂದು ಟೈಮ್ ಕೊಟ್ಟಿರ್ತೀವಿ ಅಷ್ಟೇ, ಆ ಟೈಮು ಅಲ್ಲಿ ಹೋಗಿರುತ್ತೆ, ಪರವಾಗಿಲ್ಲ. ಒಂದು ಬಿಸ್ನೆಸ್ ಅಂದಮೇಲೆ ಎಲ್ಲದೂ ಕೂಡ ಫೇಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ಯಾವುದು ಕೂಡ ಅಷ್ಟು ಈಸಿ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅದರಲ್ಲೂ ಕೂಡ ಏಳು ಬೀಳು ಅಂತ ಬರುತ್ತೆ ಅಂತ ಹೇಳ್ತೀವಲ್ವ, ಇದು ಒಂದು ಇರುತ್ತೆ ಅಂತ ಅನ್ಕೋಬೋದು ಅಷ್ಟೇ. ಆದರೆ ನಾವು ಕೈಯಿಂದ ಏನು ದುಡ್ಡನ್ನು ಕಳ್ಕೊಂಡಿರೋದಿಲ್ಲ, ಅದು ನಮಗೆ ಮೋಸ ಆಗಿರೋದಿಲ್ಲ. ಅದಕ್ಕೋಸ್ಕರ ಫಸ್ಟು ನಾವು ಮೋಸ ಮಾಡೋದನ್ನು ಬಿಡಬೇಕು, ನಮಗೆ ಯಾವುದೇ ರೀತಿ ಮೋಸ ಆಗೋದನ್ನು ತಡಿಬೇಕು ಅಷ್ಟೇ, ಮತ್ತೇನೂ ಇಲ್ಲ. ಇದು ಒಂದು ನಾನು ನಿಮಗೆ ಕ್ಲಿಯರ್ ಮಾಡಿದ್ದೀನಿ. ಯಾರೇ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಇಷ್ಟು ನನ್ನ ಪಾಲಿಸಿ ಆಗಿದೆ, ನಾನು ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತಿನ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಕೂಡ ಬಿಸ್ನೆಸ್ನ ಶುರು ಮಾಡಬೇಕು ಅಂದರೆ ಅವ್ರಿಗೂ ಕೂಡ ಸಪೋರ್ಟಿವ್ ಆಗಿರಲಿ ಅಂತ ಈ ವಿಡಿಯೋನ ಕಳಿಸ್ಕೊಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಎಲ್ಲೋ ಒಂದು ಕಡೆ. ಸೊ ಈ ಒಂದು ವಿಡಿಯೋ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಯಿತು ಅಂದರೆ ಅದೇ ನನ್ನ ಖುಷಿ ಅಂತಲೇ ಹೇಳ್ತೀನಿ. So thanks for watching, bye bye. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ನಿಮಗೆಲ್ಲ ಇಂಥದ್ದೇ ಹೊಸ ಮಾಹಿತಿಯೊಂದಿಗೆ. ಮತ್ತೆ ಸಿಗೋಣ.